ಪೇಪರ್ ನೋಡಿ, ಪೇಪರ್ನಾಗ ಏನೈತೆ ನಿಜ ಸುಳ್ಳು ಅದು ಎಲ್ಲ ಹೇಳ್ತಾನೆ. ಯಾಕೆಂದರೆ ನಾನು ಸುಳ್ಳು ಹೇಳ್ಬೋದು, ಪೇಪರ್ ಸುಳ್ಳು ಹೇಳೋಕ್ಕಾಗೋದಿಲ್ಲ. ನಾನು ಒಬ್ಬ ಸೋಷಿಯಲ್ ವರ್ಕರು, ಎಲ್ಲ ಇದು ಫ್ಯೂಚರ್ ವರ್ಕ್ ನಂದು. ಈ ಫ್ಯೂಚರ್ಗೆ ನಂಬಿಕೆ, ನಮ್ಮ ಮಕ್ಕಳಿಗೆ ನಂಬಿಕೆ, ಫ್ಯೂಚರ್ಗೆ ನಂಬಿಕೆ ತೊಂದರೆ ಕೊಡೋಕೆ ಹೋಗಬೇಡಿ.
ಪ್ರಿಯ ವೀಕ್ಷಕರೇ, ಮೊನ್ನೆ ತಾನೇ ಖಾಸಗಿ ಮಾಧ್ಯಮವೊಂದರಲ್ಲಿ ಸುದ್ದಿ ಬಿತ್ತರವಾಗಿರುವುದನ್ನು ಹಲವರು ನೋಡಿರುತ್ತೀರಿ. ಎಸ್ ಸರ್ವೆ ನಂಬರ್ ಐವತ್ತೈದು ಬೆಳ್ಳಳ್ಳಿ ಕ್ರಾಸ್, ಈ ಸರ್ವೆ ನಂಬರ್ ಪೈಕಿ ಎರಡು ಎಕರೆ ಮುಸ್ಲಿಮರಿಗೆ, ನಾಲ್ಕು ಎಕರೆ ಎಸ್ ಸಿ ಎಸ್ ಟಿಗೆ, ಇನ್ನೆರಡು ಎಕರೆ ಬ್ರಾಹ್ಮಣ ಜನಾಂಗದ ರಾಮಕೃಷ್ಣ ಬಿನ್ ರಾಮಯ್ಯ ಎಂಬುವವರಿಗೆ ಮಂಜೂರು ಆಗಿರುವುದು ಸರಿಯಷ್ಟೇ. ಆದರೆ ಮುನೀರ್ ಅವರ ಬಗ್ಗೆ ಇಲ್ಲಸಲ್ಲದ ಆರೋಪಗಳು, ಆಪಾದನೆಗಳು ಕೇಳಿಬರುತ್ತಿವೆ. ಇದನ್ನ ಸಾರಾಸಗಟಾಗಿ ಮುನೀರ್ ಅವರು ತಳ್ಳಿಹಾಕಿದ್ದು, ಪ್ರಕರಣದ ನಿಜಾಂಶವನ್ನ ಟಿವಿ ಸಿಕ್ಸ್ ಮುಂದೆ ಬಿಚ್ಚಿಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಮುನೀರು, ಗ್ರಾಮ ಬೆಳ್ಳಳ್ಳಿ, ಯಲಹಂಕ ಹೋಬಳಿ, ಬ್ಯಾಂಗ್ಳೂರು ನಾರ್ತ್. ನನ್ನ ವಯಸ್ಸು ಇವಾಗ ಅರವತ್ತು ವರ್ಷ. ಈ ನಾನು ಬಿಸ್ನೆಸ್ಸು ರಿಯಲ್ ಎಸ್ಟೇಟು ಮಾಡ್ತೀನಿ, ಆರಂಭನೂ ಮಾಡ್ತೀನಿ. ಈ ಇದ್ರಾಗೆ ಇಷ್ಟು ದಿನದಿಂದ ನನಗೆ ಯಾವುದೋ ಒಂದು ಕಂಪ್ಲೇಂಟು, ಇಂಡಿಕೇಷನ್ನು ಒಂದು ಯಾವುದು ನನ್ನ ಮೇಲೆ ಇಲ್ಲ. ಕ್ಲೀನ್ ಚೀಟಿದ್ದೀನಿ. ಇವಾಗೆ ನಾನು ಸ ಐವತ್ತೈದನಲ್ಲಿ ಇನ್ನೂರ ಅರವತ್ತೆಂಟು ಎಕರೆ ಜಮೀನು ಬೆಳ್ಳಳ್ಳಿ ಗ್ರಾಮ ನನಗೆ ಗೋಮಾಳ ಜಮೀನು. ಆ ಜಮೀನಾಗೆ ಬಸವಲಿಂಗಪ್ಪ ಅವರು ಎರಡು ಎಕರೆ ಬ್ರಾಹ್ಮಿನ್ಸು, ನಾಲ್ಕು ಎಕರೆ ಎಸ್ ಟಿ ಎಸ್ ಟಿಗೆ, ಎರಡು ಎಕರೆ ಮುಸ್ಲಿಮ್ಸ್ಗೆ ಗ್ರಾಂಟ್ ಮಾಡಿದರು ಸೆವೆಂಟಿ ಏಯ್ಟ್ನಲ್ಲಿ. ಆ ಸೆವೆಂಟಿ ಏಯ್ಟ್ನಲ್ಲಿ ಗ್ರಾಂಟ್ ಹಾಕ್ಮೇಲೆ ಹದಿನೈದು ವರ್ಷ ಪರವಾಗಿ ಮಾಡಬಾರ್ದು ಅಂತ ಇತ್ತು. ಅದು ಆದಮೇಲೆ ಹದಿನೈದು ವರ್ಷ ಆದಮೇಲೆ ನಾನು ರಾಮಕೃಷ್ಣನಿಂದ ಎರಡು ಎಕರೆ ಗ್ರಾಂಟ್ ಹಾಕಿದ್ದು ರಾಮಕೃಷ್ಣ ಬ್ರಾಹ್ಮಣ್ ಅಂತ ಇತ್ತು ಗ್ರಾಂಟಿ ಇಸ್ಕೇಶ್ನಾಗೆ. ಆ ಕಾರಣ ನೋಡಿ ನಾನು ಅದ್ರಾಗೆ ಒಂದು ಎಕರೆ ನಾನು ಪರ್ಚೇಸ್ ಮಾಡಿದೆ, ಒಂದು ಎಕರೆ ನನ್ನ ಕಸಿನ್ ಪರ್ಚೇಸ್ ಮಾಡಿದೆ. ಐ ತೊಂಬತ್ತಾರನಲ್ಲಿ ಮೂ ಐದನೇ ಸಿಕ್ಸು ಐದು ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಒಂದು ಎಕರೆ ನಾನು ಪರ್ಚೇಸ್ ಮಾಡಿದೆ. ಇದು ಜಮೀನು ಹಜ್ ಭವನ್ ಹಿಂದ್ಗಡೆ ಬರ್ತದೆ. ಈಸ್ಟ್ ಬೈ ರೋಡು ಚಕ್ಬಂದಿ, north by east by road, west by fifty five, south by fifty five, north by fifty five ಜಮೀನು ಅಂತ ಈಸ್ಟ್ ಬೈ ರೋಡ್ ಅಂತ ಚಕ್ಬಂದಿ ರಿಜಿಸ್ಟರ್ ಮಾಡಿದ್ರು. ಈ ಜಮೀನು ಕೋಡಿ ಆಗಿಲ್ಲ ಆ ಕಾಲದಲ್ಲಿ ರಿಜಿಸ್ಟರ್ ಮಾಡಿದ್ರು. ಅದೇ ಸೇಮ್ ಇಯರ್ನಾಗೆ ನೈಂಟಿ ಸಿಕ್ಸು ಮೂರನೇ ಮೂರನೇ ಡೇಟು ಜುಲೈ ನೈಂಟಿ ಸಿಕ್ಸ್ನಲ್ಲಿ ಮುಸ್ಲಿಮಿಂದ ಎರಡು ಎಕರೆನಲ್ಲಿ ನಾನು ಒಂದು ಎಕರೆ ಒಂದು ಎಕರೆ ನಮ್ಮ ಕಸಿನು ಪರ್ಚೇಸ್ ಮಾಡಿದರು. ಆ ಜಮೀನು ಬೆಳ್ಳಳ್ಳಿ ಕ್ರಾಸ್ ಮೇನ್ ರೋಡ್, ನಾಗವಾರ ಮೇನ್ ರೋಡ್ನಾಗೆ ಬರ್ತದೆ ಆ ಜಮೀನು. ಅದು ಶೆಡ್ಯೂಲ್ ಜಮೀನು ನೈ ನೈಂಟಿ ಸಿಕ್ಸ್ನಾಗ ರಿಜಿಸ್ಟರ್ ಮಾಡೋ ಟೈಮ್ನಾಗೆ east by Syed Munir property ನನ್ನದೇ ಇತ್ತು ಐವತ್ತೈದನಲ್ಲಿ. West by mud road, mud ಆ ಟೈಮ್ನಾಗೆ ಮೂವತ್ತು ವರ್ಷ ಹಿಂದ್ಗಡೆ ಮಡ್ ರೋಡ್ ಇತ್ತು. ಅದು ಆದಮೇಲೆ ಸೌತ್ ಬೈ ನಾ north by remaining of survey number fifty five, south by ನಮ್ಮ ಕಸಿನ್ನು ಸೈಯದ್ ಇಲಿಯಾಸ್ ಅಂತ ಇತ್ತು ಚೆಕ್ ಬಂದಿನಾಗೆ. ಅದು ಪೊಸಿಷನ್ನು ನಾನು ಮೂವತ್ತು ವರ್ಷದಿಂದ ಈ ಜಮೀನ್ಗೂ ಪೊಸಿಷನ್ ಆಗಿದ್ದೀನಿ, ಆ ಜಮೀನ್ಗೂ ಪೊಸಿಷನ್ ಆಗಿದ್ದೀನಿ. ಸರ್ವೆ ಸ್ಕೆಚ್ನಲ್ಲಿ ಬ್ರಾಹ್ಮಿನ್ಸ್ ಅಂತ ಇತ್ತು. ರಾಮಯ್ಯ ಸತ್ತೋಗ್ಬಿಟ್ರು. ಯಾವಾಗ ಸತ್ತೋಗಿದ್ರು ರಾಮಯ್ಯ ಸೇಲ್ ಮಾಡಿ ನಮಗೆ ಗೊತ್ತಿಲ್ಲ. ಆಮೇಲೆ ಇದು ಡಾಕ್ಯುಮೆಂಟ್ಸು, ಫಸ್ಟ್ ಡಾಕ್ಯುಮೆಂಟ್ಸು ನಾವು ತಗೊಂಡಿದ್ದು ಡಾಕ್ಯುಮೆಂಟ್ಸು ತೋರಿಸ್ತಿದ್ದಕ್ಕೆ ಅವ್ರಿಗೆ ಗ್ರಾಂಟ್ ಆಗಿರೋದು ಡಾಕ್ಯುಮೆಂಟ್ಸ್ ಇದು ಸೆವೆಂಟಿ ಏಯ್ಟ್ನಲ್ಲಿ ಗ್ರಾಂಟ್ ಆಗಿರೋ ಡಾಕ್ಯುಮೆಂಟ್ ಇದು. ಆಮೇಲೆ ನಾನು ನೈಂಟಿ ಸಿಕ್ಸ್ನಾಗೆ ತಗೊಂಡಿರೋದು ಈ ಡಾಕ್ಯುಮೆಂಟ್ಸು ಚೆಕ್ ಬಂದು. ಆಮೇಲೆ ಮುಸ್ಲಿಮ್ಸ್ ಹತ್ರ ತಗೊಂಡೇ ಇಲ್ಲ ನಾನು, ಒಬ್ಬ ಮೇನ್ ದೊಡ್ಡದು ಈ ಚೆಕ್ ಬಂದು ಈ ಚೆಕ್ ಬಂದಿ ಐತೆ. ಹಾಂ, ಆಮೇಲೆ ಇವ್ರಿಗೆ ಗ್ರಾಂಟಿ ಸ್ಕೆಚ್ನಾಗೆ ಇದು ಬ್ರಾಹ್ಮಿನ್ಸ್ ಅಂತ ಐತೆ ಅಲ್ಲ, ಇದು ಬ್ರಾಹ್ಮಿನ್ಸ್ ಅಂತ ಗ್ರಾಂಟಿ ಸ್ಕೆಚ್ನಾಗೆ ಬ್ರಾಹ್ಮಿನ್ಸ್ ಅಂತ ಬರ್ತೈತೆ. ಇವಾಗ ಎಷ್ಟು ಮೂವತ್ತು ವರ್ಷ ಬಿಟ್ಟು ಇಪ್ಪತ್ತು ಎಂಟು ವರ್ಷ ಬಿಟ್ಟು ಅವ್ರ ಹೆಂಡತಿ ಅವ್ರ ಮಕ್ಕಳು ನನ್ನ ಮೇಲೆ ಎ ಸಿ ಕೋರ್ಟ್ನಾಗೆ K S C bar S T number seventeen two thousand twenty one two thousand twenty two ಇದು ನಾವು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಕೇಸ್ ಹಾಕ್ತಾರೆ.
ಯಾರ ಮಕ್ಕಳು ಯಾರ ಮಕ್ಕಳು?
ರಾಮಕೃಷ್ಣ ಮಕ್ಕಳು, ಎಂತಿ ಮಕ್ಕಳು, ರಾಮಕೃಷ್ಣ ಎಂತಿ ಮಕ್ಕಳು ಕೇಸ್ ಹಾಕ್ತಾರೆ. Case number seventeen bar twenty twenty one S T ಜಾಗ ಅಂತ ಹಾಕ್ತಾರೆ. ಹಾಕಿ ನನಗೆ ಗೊತ್ತೇ ಇಲ್ಲ, ನಾನು ಪೊಸಿಷನ್ ಆಗಿರೋದು ಮೇನ್ ರೋಡ್ ಪೊಸಿಷನ್ ಆಗಿರೋದು ಮುಸ್ಲಿಂ ಹತ್ರ ಪರ್ಚೇಸ್ ಮಾಡಿದ ಪೊಸಿಷನ್ಗೆ ನಾನು ಅಲ್ಲಿ ಗೋಡನ್ ಕಟ್ಟೋ ಟೈಮ್ನಾಗೆ ಇವರು ಒಂದು ತಿಂಗಳಿಗೆ ಮುಂಚೆ ಬಂದು ನನಗೆ ಅಟ್ಯಾಕ್ ಮಾಡ್ತಾರೆ. ಕೇಸ್ ಆಗಿರೋದು ಇಪ್ಪತ್ತೊಂದು ಇಪ್ಪತ್ತೆರಡನಾಗೆ, ನನಗೆ ನೋಟಿಸೇ ಬಂದಿಲ್ಲ, ಏನಿಲ್ಲ. ಹಂಗೆ ಕೇಸ್ ನಡ್ಸ್ಕೊಂಡು ಹೋಗಿ ಅವ್ರ ಕೇಸ್ನಾಗೆ ಚೆಕ್ ಬಂದು ಏನು ಹಾಕಿದ್ದಾರೆ ಅಂತ ಎ ಸಿ ಕೊಟ್ಟು ಚೆಕ್ ಬಂದು ನಾಲ್ಕು ಕಡೆನೂ ಐವತ್ತೈದು ಸರ್ವೆ ನಂಬರು, ಯಾಕಣ್ಣೂ ರೋಡ್ ಇಲ್ಲ, ನಾಲ್ಕು ಕಡೆನೂ ಐವತ್ತೈದು. ನಮ್ಗೆ ರಿಜಿಸ್ಟರ್ ಮಾಡಿ ಕೊಟ್ಟಿರೋದು ಅವ್ರ ತಂದೆ ಈಸ್ಟ್ ಕಡೆ ರೋಡು, ಮೂರು ಕಡೆ ಐವತ್ತೈದು ಅಂತ. ಇವ್ರು ಹಾಕಿರೋದು ಎ ಸಿ ಕೋರ್ಟ್ನಾಗೆ ನಾಲ್ಕು ಕಡೆನೂ ಐವತ್ತೈದು, ಯಾವ ಕಡೆನೂ ರೋಡ್ ಇಲ್ಲ ಅಂತ ಹಾಕಿದ್ದಾರೆ. ಆಮೇಲೆ ಎ ಸಿ ಕೋರ್ಟ್ನಾಗೆ ಅವ್ರಿಗೆ ಕಣ್ಣು ಮುಚ್ಚಿ ನನಗೆ ನೋಟಿಸ್ ಇಲ್ಲ ಏನಿಲ್ಲ ಅಂತ ಒಂದು ಇಷ್ಟೇ ಕೊಡ್ತಾರೆ. ಎ ಸಿ ಇಷ್ಟೇ ಇಷ್ಟೇ ಇಷ್ಟು ಇಷ್ಟೇ ಕೊಡ್ಕೊ, ಕೊಡ್ತಾರೆ ಅವ್ರಿಗೆ. ಕೊಟ್ಟು ನನಗೆ ನನ್ನ ಅಂಗಡಿ ಕಡೆ ಇದು ಗೋಡನ್ ಕಟ್ಟೆ ಟೈಮಾಗಿ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡೋ ಟೈಮ್ನಾಗೆ ನಾನು ಎ ಸಿ ಕೋರ್ಟ್ಗೆ ಹೋಗ್ತೀನಿ. ಹೋಗಿ ಎ ಸಿ ಕೋರ್ಟ್ನಾಗೆ ನಾನು ವಕಾಲತ್ತು ಹಾಕಿ ಕೇಸ್ ರನ್ ಮಾಡಿ ರನ್ ಮಾಡಿ ನಾನು ಎ ಸಿ ಕೋರ್ಟ್ಗೆ ನಾಲೆಜ್ಗೆ ತೊಗೊಂಡು ಬಂದೆ. ಇದು ಶೆಡ್ಯೂಲ್ ಕ್ಯಾಸ್ಟ್ ಪ್ರಾಪರ್ಟಿ ಇಲ್ಲ ಸರ್, ಇದು ಇದು ಬಂದೆ ಗೋ ಬ್ರಾಹ್ಮಿನ್ ಪ್ರಾಪರ್ಟಿ ಅಂತ ಅವ್ರ ನಾಲೆಜ್ಗೆ ತೊಗೊಂಡು ಬಂದೆ ನಾನು ಎ ಸಿಗೆ. ಎ ಸಿಗೆ ನಾಲೆಜ್ ತೊಗೊಂಡು ಬಂತ ಎ ಸಿ ಶೆಡ್ಯೂಲ್ಗೆ ಇದಕ್ಕೆ ತಹಸೀಲ್ದಾರ್ಗೆ ಇನ್ಕ್ವೈರಿಗೆ ಹಾಕಿದ್ರು, ಇದು ಯಾವುದು ಶೆಡ್ಯೂಲ್ ಕ್ಯಾಸ್ಟ್ ಪ್ರಾಪರ್ಟಿ ಬರ್ತದೆ, ಇಲ್ಲಾಂದರೆ ಬ್ರಾಹ್ಮಿನ್ಸ್ ಪ್ರಾಪರ್ಟಿ ಬರ್ತದೆ ಅಂತ. ನಾನು ಇದು ಸರ್ಟಿಫಿಕೇಟ್ ಕಾಪಿನೇ ಪ್ರೊಡ್ಯೂಸ್ ಮಾಡಿರೋದು ಎ ಸಿಗೆ, ಈ ಸ್ಕೆಚ್ಚು ಅವರು ಗ್ರಾಂಟ್ ಆಗಿರೋದು ಸ್ಕೆಚ್ಚು. ಆದಮೇಲೆ ಆದಮೇಲೆ ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟು ಕೇಸು ಬುಕ್ ಮಾಡಿದ್ದೀನಿ ಸರ್. ಕೇಸು ಬುಕ್ ಮಾಡಿ complaint number crime number thirty, ಇದು ಬಾಗ್ಲೂರು ಠಾಣೆ ಬರ್ತದೆ, ಚಂಗಟ್ಟಿ ಬಾಗ್ಲೂರು, ಬಾಗ್ಲೂರು ಠಾಣೆಯಲ್ಲಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಕೇಸು ಅವ್ರ ಮೇಲೆ ಬುಕ್ ಮಾಡಿದ್ದೀನಿ. ಬುಕ್ ಮಾಡಿಬಿಟ್ಟು ಮೊನ್ನೆ ರಾತ್ರಿ ನಾನು ಕಟ್ತಾ ಇರೋದಾಗೆ ಅಂಬೇಡ್ಕರ್ ಫೋಟೋ ಹಾಕಿ ಬೋಟ ಹಾಕಿ ಒಂದು ಇಪ್ಪತ್ತು ಹೆಂಗಸರು ಬಂದು ಕೂತ್ಕೊಂಡ್ಬಿಟ್ರು. ನಾನು ಹೆಂಗಸರಿಗೆ ಮುಟ್ರೆ ಸುಮ್ಮನೆ ಕಷ್ಟ ಆಯ್ತದೆ ಇದು ಅಂತ ತಿರ್ಗಾ ಪೊಲೀಸ್ಗೆ ಹೋಗಿ ಮಾತಾಡಿ ಪೊಲೀಸ್ನಿಂದ ಅಲ್ಲಿ ಖಾಲಿ ಮಾಡಿದ್ರು ಅವ್ರಿಗೆ. ಖಾಲಿ ಮಾಡಿದ್ರೆ ಅದು ಸೆಂಟರ್ನಾಗ ಏನಾಯಿತು ಅಂದರೆ, ನಾನು ಅದು ತೊಗೊಂಡಿದ್ದಿಲ್ಲ ಒಂದು ಎಕರೆ ಅವ್ರದ್ದು ತೊಂಬತ್ತಾರನಲ್ಲಿ ಒಂದು ಎಕರೆ ರಾಮಕೃಷ್ಣನಿಂದ, ಅವ್ರು ಬೇರೆಯವ್ರಿಗೆ ನಾನು ತೊಂಬತ್ತಾರನಲ್ಲಿ ಒಂದು ಎಕರೆ ಸೇಲ್ ಮಾಡಿದ್ದೆ. ತೊಂಬತ್ತು ಇದು ಟೂ ತೌಸಂಡ್ ಏಳ್ನಾಗೆ ಒಂದು ಎಕರೆ ಶ್ರೀದೇವಿ ಆ್ಯಂಡ್ ಗುಣಶೇಖರ್ ಅಂತ ತಂದೆ ಮಗಳು ಶ್ರೀದೇವಿ ಆ್ಯಂಡ್ ಗುಣಶೇಖರ್ಗೆ ನಾನು ಅಗ್ರಿಮೆಂಟ್ ಮಾಡಿದ್ದೆ. ಅಗ್ರಿಮೆಂಟ್ ಮಾಡಿ ಅವರು ನಾನು ಪೋಡಿ ಮಾಡ್ಕೊತೀನಿ ಅಂತ ಪೋಡಿ ಮಾಡಿಲ್ಲ. ಟೂ ತೌಸಂಡ್ ಸೆವೆನ್ನಿಂದ ಟೂ ತೌಸಂಡ್ ಲೆವೆನ್ ಗಂಟ ಪೋಡಿ ಮಾಡಿಲ್ಲ. ಟೂ ತೌಸಂಡ್ ಟ್ವೆಲ್ಗೆ ಬಂದು ತಂದೆಗೆ ಬಿಟ್ಟು ಇವರು ಶ್ರೀದೇವಿ ಬಂದು, ಅವ್ರು ಶ್ರೀದೇವಿ ಗಂಡ, ನಾವು ನಮ್ಮ ಮಾವಾಗೆ ಮಾತಾಡ್ಕೊತೀನಿ, ನಮ್ಮ ತಂದೆಗೆ ಮಾತಾಡ್ಕೊತೀನಿ, ಶ್ರೀದೇವಿ ಗಂಡ ಏನು ಜಗನ್ನಾಥ್ ಅಂತ ಇಬ್ಬರು ಬಂದು ನಾವು ನಮಗೆ ರಿಜಿಸ್ಟರ್ ಮಾಡಿಕೊಡಿ, ಜಿ ಪಿ ರಿಜಿಸ್ಟರ್ ಪವರ್ ಕೊಡಿ, ಖರ್ಚು ಮಾಡಬೇಕು, ಐವತ್ತು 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 ಅರವತ್ತು ಲಕ್ಷ ಖರ್ಚಾಗ್ತದೆ ಪೋಡಿ ಮಾಡೋಕ್ಕೆ, ನಮಗೆ ಆರ್ಡಿನರಿ ಜಿ ಪಿ ಅಗ್ರಿಮೆಂಟ್ ಬೇಡ, ಜಿ ಪಿ ಬೇಡ, ಒಂದು ಪವರ್ಫುಲ್ ಪವರ್ ಕೊಡಿ ನಮಗೆ, ನಾವು ಮಾಡ್ಕೊಂಡು ನಿಮಗೆ ಆರು ವಾರದಲ್ಲಿ ನಿಮಗೆ ರಿಜಿಸ್ಟರ್ ಮಾಡ್ಕೊತೀನಿ, ನಾವು ವಿತೌಟ್ ಪೊಸಿಷನ್ನಾಗೆ ಮಾಡಿಕೊಡಿ ಅಂತ ಬಂದಿದ್ದರು. ಬಂದಮೇಲೆ ನಾನು ಭರವಸೆ ಮೇಲೆ ಅವ್ರಿಗೆ ನಾನು ಅಗ್ರಿಮೆಂಟ್ ರಿಜಿಸ್ಟರ್ಡು ಪ್ಲಸ್ಸು ಜಿ ಪಿ register ಮಾಡಿಕೊಟ್ಟೆ, ಪವರ್ ಆಫ್ ಅಟಾರ್ನಿ, ಯಾವುದಕ್ಕೆ ಕೆಲಸ ಮಾಡೋಕ್ಕೆ, ಇವರು ಪೋಡಿ ಕೆಲಸ ಮಾಡೋಕ್ಕೆ ಬರ್ಕೊಟ್ಟೆ. ಬರ್ಕೊಟ್ಟ ತಕ್ಷಣ ಇವರು ಆರು ಆರು ವೀಕ್ನಲ್ಲಿ ಮಾಡ್ತೀನಿ ಅಂತ ಆರು ವೀಕ್ನು ಮಾಡಿಲ್ಲ, ಮೂರು ವರ್ಷ ಆದ್ರೂ ಮಾಡಿಲ್ಲ. ಆಮೇಲೆ ಅವ್ರಿಗೆ ಫಾದರ್ಗೆ ಗೊತ್ತಾಗಿ, ಯಾರು ಗುಣಶೇಖರ್ಗೆ, ನನ್ನ ಮೇಲೇನೂ ಅವ್ರ ಮೇಲೆ ಕೇಸ್ ಹಾಕಿದ್ರು. ನಮಗೆ ಅಗ್ರಿಮೆಂಟ್ ಹೋಲ್ಡರ್ ಫಸ್ಟ್ ನಾನು, ನಮಗೆ ಬಿಟ್ಟು ಇವ್ರಿಗೆ ಶ್ರೀ ನಮ್ಮ ಮಗಳಿಗೆ ಮಾತ್ರ ಮಾಡಿಕೊಟ್ಟಿದ್ದಾರೆ ಅಂತ ಕೇಸ್ ಹಾಕಿ ನನ್ನ ಮೇಲೇನು ಅವ್ರ ಮೇಲೆ ಸಿ ಎಲ್ ಕೊಟ್ಟು O S number three fourteen and two thousand fifteen O S number case ಹಾಕಿ ನಮ್ಮ ಮೇಲೆ ಅವ್ರ ಮೇಲೆ ಇಷ್ಟೇ ತಗೊಂಡ್ರು. ಇಷ್ಟೇ ತಗೊಂಡ ತಕ್ಷಣ ಇವರು ನಾನು ಇವ್ರಿಗೆ ಕರೆದೆ, ಯಾರಿಗೆ ಶ್ರೀದೇವಿಗೆ ಅವ್ರ ಜಗನ್ನಾಥ್ಗೆ, ನೋಡಪ್ಪ ನೀವು ಫ್ಯಾಮಿಲಿ ಪ್ರಾಬ್ಲಮ್ ತಗೊಂಡು ನಮಗೆ ಗೊತ್ತೇ ಇಲ್ಲ, ನೀವು ಮಾಡ್ಕೊಂಡ್ಬಿಟ್ಟು ಈ ಥರ ನಮಗೆ ಚೆನ್ನಾಗಿದ್ದೀರ ಅಂತ ನೀವು ನೀವು ಫ್ಯಾಮಿಲಿನ ಕಿತ್ತಾಕೊಂಡು ಈ ಥರ ಮಾಡ್ತೀನಿ, ಬೇಕಾದರೆ ನಾನು ಕರೆಸಿ ಕಾಂಪ್ರಮೈಸ್ ಮಾಡ್ತೀನಿ ಅಂತ. ಅವರು ಬಾಮದಾಗೆ ಕರೆದೆ, ನಾನು ಜಿ ಕೆ ಅಂತ ಬಾಮೈದ ಅವ್ರದ್ದು, ಯಾರೋ ಶ್ರೀದೇವಿ ತಮ್ಮ, ಅವ್ನು ಕರೆಸಿದ್ದು ಮಾತಾಡಿದೆ, ಸರ್ ನೀವು ಹೆಂಗೆ ಮಾತಾಡ್ತೀರಾ ನಮಗೆ ಕಾಂಪ್ರಮೈಸ್ ಮಾಡಿ ಅಂತ ಹೇಳಿದ್ರು. ಕರೆದಿನೂ ಮಾತಾಡಿದ್ರೆ ಇವನು ಜಗನ್ನಾಥ್ ಶ್ರೀದೇವಿ ಒಪ್ಪಿಲ್ಲ, ಅವರು ಅವ್ರದ್ದು ಫ್ಯಾಮಿಲಿ ಪ್ರಾಬ್ಲಮ್ ಏನೈತೆ ನಮಗೆ ಗೊತ್ತಿಲ್ಲ. ಅದು ಆದಮೇಲೆ ಇವ್ರು ಏನು ಮಾಡಿದ್ದಾರೆ ನನಗೆ, ನಾನೇನು ಮಾಡಿದೆ, ಇದು ಆಗೋದಿಲ್ಲ ಕತೆ ಇದು ಇದು ಅಂತ ನಾನು ಒಂದು ನೋಟಿಸ್ ಕಳಿಸಿದೆ ಇವಕ್ಕೆ, ಯಾರು ನಾನು ಜಿ ಪೇ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ, ನಿಮ್ಮದು ನೋ ಇದನ್ನು ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ ಅಂತ. ಅದಕ್ಕೆ ಉತ್ತರ ಕೊಟ್ಟಿಲ್ಲ ಅವರು. ತಿರ್ಗಾ ನಾನು ನ್ಯೂಸ್ ಪೇಪರ್ನಾಗೆ ಎರಡು ಪೇಪರ್ನಾಗೆ ಹಾಕಿದೆ, ಒಂದು ಪ ಪ್ರಜಾವಾಣಿ, ಒಂದು ಇಂಡಿಯನ್ ಎಕ್ಸ್ಪ್ರೆಸ್ಸು, ಎರಡು ಪೇಪರ್ನಾಗೂ ಈ ಥರ ಈ ಥರ ಅಂತ ನಾನು ಡೀಟೇಲ್ನಾಗೆ ನ್ಯೂಸ್ ಪೇಪರ್ನಾಗೆ ಹಾಕಿದೆ. ಹಾಕಿ ನ್ಯೂಸ್ ಪೇಪರ್ನಾಗೆ ತಿರ್ಗಾ ಮತ್ತೆ ನಾನು ಇನ್ನೊಂದು ನೋಟಿಸ್ ಕೊಟ್ಟೆ ಅವ್ರಿಗೆ. ಇನ್ನೊಂದು ನೋಟಿಸ್ ಕೊಟ್ಟರು ಅದಕ್ಕೂ ಉತ್ತರ ಕೊಟ್ಟಿಲ್ಲ. ಅದು ತಗೊಂಡು ನೀನು ಅದು ಆದಮೇಲೆ ಒಂದು ತಿಂಗಳು ಬಿಟ್ಟು ನಾನು ಹೋಗಿ ಜಿ ಪೇನು ಅದು ಎಲ್ಲ ನಾನು ಕ್ಯಾನ್ಸಲ್ ಮಾಡಿದೆ, ಯಾವುದೋ ಸಬ್ ರಿಜಿಸ್ಟರ್ ಆಫೀಸ್ನಾಗೆ ಕ್ಯಾನ್ಸಲ್ ಮಾಡಿಬಿಟ್ಟು. ಅದು ಕ್ಯಾನ್ಸಲ್ ಮಾಡಿದ ತಕ್ಷಣ ಗೊತ್ತಾಗ್ಬಿಟ್ಟು ಯಾರು ರಾಮ ರಾಮೋಜಿಗೌಡ ಅಂತ ಅವರು ಜಿಗ್ನಿನಾಗೆ ಇರೋದು, ಅವ್ರಿಗೆ ಐದು ಕೋಟಿಗೆ ಸೇಲ್ ಮಾಡಿಬಿಟ್ಟಿದ್ದಾರೆ. ಯಾವ ಜಮೀನು ತೋರಿಸಿ, ನಮ್ಮದು ಮೇನ್ ರೋಡ್ ಜಮೀನು ತೋರಿಸಿ, ಮೇನ್ ರೋಡ್ ಇರೋದು ಜಮೀನು ತೋರಿಸಿ, ಅದು ತೋರಿಸಿ ಯಾಕೆ ಪೋಡಿ ಆಗಿಲ್ಲ, ಅದು ಐವತ್ತೈದೆ ಇದು ಐವತ್ತೈದೆ, ಚೆಕ್ ಬಂದು ಬೇರೆ ತೋರಿಸ್ಬಿಟ್ಟು ಏನು ಮಾಡಿದ್ದಾರೆ, ಐದು ಕೋಟಿ ಅಡ್ವಾನ್ಸ್ ತಗೊಂಡ್ಬಿಟ್ಟಿದ್ದಾರೆ. ಐದು ಕೋಟಿ ಅಡ್ವಾನ್ಸ್ ತಗೊಂಡ್ಬಿಟ್ಮೇಲೆ ನಾನು ತಿರ್ಗಾ ಇವ್ರ ಮೇಲೆ ಸಿವಿಲ್ ಕೊಟ್ಕೊಂಡು ಕೇಸು ಫಾರ್ವರ್ಡ್ ಮಾಡಿದ್ದೀನಿ. ಇವಾಗ ನಾನು ಕೆಲಸ ಮಾಡೋ ಟೈಮ್ನಾಗೆ ಹೋಗಿ ಪೊಲೀಸಿನ ಕಂಪ್ಲೇಂಟ್ ಕೊಡೋದು, ರೌಡಿಗಳಿಗೆ ಕಳಿಸೋದು, ಆಮೇಲೆ ಹೋಮ್ ಮಿನಿಸ್ಟರ್ಗೆ ಹೋಗಿ ಹೇಳೋದು, ಟಿ ವಿ ನ್ಯೂಸ್ನಾಗೆ ಬೂಮ್ ಟಿ ವಿನಾಗೆ ನಂದು ಹೆಸರು ಕೆಟ್ಟ ಹಾಕಿ ನಂದು ನಂದು ಇದೇ ಫ್ಯೂಚರೇ ಇದು ಮಾಡಿರೋದು, ಆ ಥರ ನಾನು ಮೋಸ ಮಾಡ್ತಾಯಿದ್ದೀನಿ, ರಿಯಲ್ ಎಸ್ಟೇಟ್ನಾಗೆ ನಾನು ರಾಬ್ರಿ ಮಾಡ್ತಾಯಿದ್ದೀನಿ. ಇವತ್ತು ನಂದು ರಿಯಲ್ ಎಸ್ಟೇಟ್ನಾಗೆ ಇರಲಿ ಮೂವತ್ತು ವರ್ಷ, ನನಗೆ ಅರವತ್ತು ವರ್ಷ ಇವಾಗ ವಯಸ್ಸು, ಮೂವತ್ತು ವರ್ಷ ಇದ್ದಾಗೆ ಎಕ್ಸ್ಪೀರಿಯೆನ್ಸು. ನಾನು ಜಲ್ಲಿ ಕೆಷರನ್ನು ಮಡಗಿದ್ದೆ, ಆಮೇಲೆ ಬೋರ್ವೆಲ್ ಗಾಡಿ ಮಡಗಿದ್ದೆ, ನಮ್ಮದು ಆರಂಭ ಬೆಳ್ಳಳ್ಳಿನಾಗೆ. ಇದು ರಿಯಲ್ ಎಸ್ಟೇಟು ಸೈಟಾಗಿ ಬಿಸ್ನೆಸ್ ಮಾಡ್ತೀನಿ. ಇವತ್ತೂ ನಾನು ಯಾರಿಗೂ ಒಂದು ಚೀಟಿಂಗ್ ಇಲ್ಲ, ಯಾರಿಗೂ ಒಂದು ಡಬಲ್ ಅಗ್ರಿಮೆಂಟು ರಿಜಿಸ್ಟರ್ಡು ಯಾವುದು ಇವತ್ತೂ ನನಗೆ ಒಂದು ಕೇಸ್ ಇಲ್ಲ ನನ್ನ ಮೇಲೆ, ಕ್ರಿಮಿನಲ್ ಕೇಸು ಯಾವುದಿಲ್ಲ. ಇಂಥವ್ರಿಗೆ ತಗೊಂಡೋಗಿ ನನಗೆ ತಗೊಂಡೋಗಿ ಬಜಾರ್ನಾಗೆ ಮಡಗ್ತಾ ಇದ್ದಾರೆ ಇವರು ರಾಮ ರಾಮೋಜಿಗೌಡ ಅವರು.
ಈ ಪಾಲಿಟಿಷಿಯನ್ ಅಂತೆ, ಈ ಹೋಮ್ ಮಿನಿಸ್ಟರಿಂದ ಫೋನ್ ಮಾಡ್ತಾನೆ, ಪೊಲೀಸರು ಸ ಪೊಲೀಸು ಇವರೆಲ್ಲ ಸೇರಿ ಎಲ್ಲ ದುರಾಯೋಜನೆ ಮಾಡಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಇದು ಕಟ್ತಾ ಇದ್ದಾರೆ ಅಂತ ನಮಗೆ ಭಾಳ ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ಸಮಸ್ಯೆ ಬೇಕು, ನಮಗೆ ಇದು ಪೇಪರ್ ನೋಡಿ ಇಂಕ್ವೈರಿ ಮಾಡಬೇಕು. ಅವ್ರು ಪೇಪರ್ ನೋಡ್ತಾ ಇಲ್ಲ, ಏನಿಲ್ಲ. ಪೇಪರ್ ನೋಡಿ ಫಸ್ಟು, ಪೇಪರ್ ನೋಡಿ, ಪೇಪರ್ನಾಗ ಏನೈತೆ ನಿಜ ಸುಳ್ಳು ಅದು ಎಲ್ಲ ಹೇಳ್ತಾನೆ. ಯಾಕೆಂದರೆ ನಾನು ಸುಳ್ಳು ಹೇಳ್ಬೋದು, ಪೇಪರ್ ಸುಳ್ಳು ಹೇಳೋಕ್ಕಾಗೋದಿಲ್ಲ. ಅದು ಪೇಪರ್ನಾಗ ಏನೈತೆ ನಿಜ ನೋಡ್ಕೊಂಡು ಡಿಸೈಡ್ ಮಾಡಿ ನೀವು ಎಲ್ಲರೂ. ನಮಸ್ಕಾರ. ನಮ್ಮದು ನಾನು ಫ್ಯೂಚರ್ಗೆ ಡ್ಯಾಮೇಜ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ಒಬ್ಬ ಇಲ್ಲಿ ಸೋಷಿಯಲ್ ವರ್ಕರು, ಎಲ್ಲ ಇದು ಫ್ಯೂಚರ್ ವರ್ಕ್ ನಂದು. ಈ ಫ್ಯೂಚರ್ಗೆ ನನಗೆ, ನಮ್ಮ ಮಕ್ಕಳಿಗೆ ನಮಗೆ ಫ್ಯೂಚರ್ಗೆ ನಮಗೆ ತೊಂದರೆ ಕೊಡೋಕೆ ಹೋಗಬೇಡಿ. ನಾನು ಒಂದು ಸಾಮಾನ್ಯ ಒಂದು ಮನುಷ್ಯ ನಾನು. ಇವಾಗೂ ನನಗೆ ಮೇಲೆ ಒಂದು ಕಂಪ್ಲೇಂಟು ಒಂದು ಯಾವುದು ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅರ್ಥ ಆಯ್ತಾ? ನಾನು ಒಂದು ಪಾರ್ಟಿ ವರ್ಕರ್ಸು, ಎಲ್ಲರಿಗೂ ಗೊತ್ತು ನನಗೆ ಹೆಂಗೆ ಐತೆ ಎಲ್ಲರೂ ಲೋಕಲ್ನಾಗೆ ಲೋಕಲ್ನಾಗೆ ಬೇಕಾದರೆ ಕೇಳ್ಕೊಳ್ಬೇಕು, ಅರ್ಥ ಆಯ್ತು ಸರ್? ಪೇಪರ್ ಫಸ್ಟ್ ಏನಿದ್ರೂ ಪೇಪರ್ ಯಾವಾಗಲೂ ಸುಳ್ಳು ಹೇಳೋದಿಲ್ಲ. ಪೇಪರ್ನಾಗೆ ಏನೈತೆ ವಿಷಯ ನೋಡ್ಕೊಂಡು ಚೆಕ್ ಮಾಡ್ಕೊಂಡು. ಯಾವ್ದನ ಟಿ ವಿ ಇರಲಿ, ಚಾನಲ್ ಇರಲಿ, ಯಾರನ್ನ ಬಂದು ಈ ಥರ ಹೇಳ್ಬಿಟ್ಟು ಆಗ್ಬಿ ಆಗ್ಬಿಟ್ರೆ ಅದು ಆಗೋದಿಲ್ಲ ಸರ್. ಫಸ್ಟು ಪೇಪರ್ ನೋಡಬೇಕು ಸರ್. ಪೇಪರ್ ನೋಡಿ ಯಾರಿಗೂ ನೋವು ಕೊಡಬಾರ್ದು. ನೋವು ಕೊಟ್ಟರೆ ತಪ್ಪಾಗ್ತದೆ. ನಿಮ್ಗೆ ನಾವು ನಿಮ್ಗೆ ನೋವು ಕೊಟ್ಟರೆ ಹೆಂಗಾಗ್ತದೆ, ಎಲ್ಲರಿಗೂ ಅದೇ ಥರನೇ ಸಮಸ್ಯೆ ನಮಗೆ ಇದು ಮಾಡಿಬಿ ಇದು ಮಾಡಿ ಸ್ವಲ್ಪ ನಮಗೆ ರಕ್ಷಣೆ ಕೊಟ್ಟೆ ನಮಗೆ ಸಪೋ ಸಪೋರ್ಟ್ ಮಾಡಿ ಸರ್ ನೀವು ಎಲ್ಲರೂ. ಇದು ಶೆಡ್ಯೂಲ್ ತ ಮಾಡಿದ್ದೀನಿಲ್ಲ ಸರ್, ನಾನು ರಾಮಕೃಷ್ಣನಿಂದ ನೈಂಟಿ ಸಿಕ್ಸ್ನಾಗೆ ತೊಗೊಂಡಿದ್ದೀನಿ ಒಂದು ಎಕರೆ. ಆಮೇಲೆ ಅದೇ ಇಯರ್ನಲ್ಲಿ ಮುಸ್ಲಿಮ್ದು ಒಂದು ಎಕರೆ ತೊಗೊಂಡಿದ್ದೀನಿ. ಶ ಇದು ಶೆಡ್ಯೂಲ್ ಬಂದು ಅದು ಶೆಡ್ಯೂಲು ಚೇಂಜ್ ಐತೆ. ಆಮೇಲೆ ನಾನು ಮಾಡಿಕೊಟ್ಟಿರೋದು ಶೆಡ್ಯೂಲ್ ನೋಡಿ ಅವ್ರಿಗೆ. ಆಮೇಲೆ ಇವ್ರು ಕೇಸ್ ಹಾಕಿರೋದು ಶೆಡ್ಯೂಲು ಸಪ್ರೇಟು ಎ ಸಿ ಕೊಟ್ಟಾಗೆ, ನಾನು ಕೆಲಸ ಮಾಡ್ತಾ ಇರೋದು ಶೆಡ್ಯೂಲ್ ಸಪ್ರೇಟು. ಬಂದಿನೋ ಇವರು ಎಲ್ಲ ಶೆಡ್ಯೂಲು ನೋಡೋದಿಲ್ಲ, ಏನಿಲ್ಲ. ಹೋಗಿ ಸಬ್ ರಿಜಿಸ್ಟರ್ನಾಗೆ, ಯಲಹಂಕ ಸಬ್ ರಿಜಿಸ್ಟರ್ನಾಗೆ ಇವರು ರಾಮೋಜಿಗೌಡ ಪ ಸೇಲ್ ಅಗ್ರಿಮೆಂಟ್ ಮಾಡ್ತಾನೆ, ಅವನು ಪೇಪರ್ ಚೆಕ್ ಮಾಡಿದ್ದಾನೆ ಇಲ್ಲ, ಅದು ದೇವ್ರಿಗೆ ಗೊತ್ತು. ಶೆಡ್ಯೂಲ್ ಜಿ ಪೇನಾಗೆ ಒಂದು ಶೆಡ್ಯೂಲ್ ಐತೆ, ರಿಜಿಸ್ಟರ್ನಾಗೆ ಒಂದು ಶೆಡ್ಯೂಲ್ ಐತೆ ಅಲ್ಲ. ಇನ್ನೊಂದೇನೆಂದರೆ ಆ ನಾನು ಅವ್ರಿಗೆ ಹನ್ನೆರಡನಾಗೆ ಜಿ ಪೇ ರಿಜಿಸ್ಟರ್ ಮಾಡಿ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿಕೊಟ್ಟೇ ಇಲ್ಲ. ಅವರು ಸಿಕ್ಸ್ ವೀಕ್ಸ್ನಲ್ಲಿ ನನಗೆ ಕೋಡಿ ಮಾಡಿ ಬ್ಯಾಲೆನ್ಸ್ ಅಮೌಂಟ್ ಕೊಟ್ಟಿರ್ತೀನಿ, ನಾನು ಪೊಸಿಷನ್ ಕೊಟ್ಟಿಲ್ಲ, ಅದ್ರಾಗೆ ಏನಿಲ್ಲ. ಆಯಿತು, ಆದಮೇಲೆ ಮೂರು ವರ್ಷ ಆದಮೇಲೇನೂ ಆಗಿಲ್ಲ ಅವರು. ಆಮೇಲೆ ಅವರು ಜಗನ್ನಾಥ್ ಇವರು ಶ್ರೀದೇವಿ ತಂದೆ ಗುರುಶೇಖರು ಕೇಸ್ ಆದಮೇಲೆ ನಾನು ಎಷ್ಟು ಪ್ರಯತ್ನ ಮಾಡಿದೆ ಕಾಂಪ್ರಮೈಸ್ ಮಾಡೋಕ್ಕೆ ಫ್ಯಾಮ್ಲಿಗೆ, ಮಾಡೋಕ್ಕಾಗಿಲ್ಲ. ಆಮೇಲೆ ನೋಡಿ ನಾವು ಎಲ್ಲರ ಅವ್ರಿಗೆ ನೋಟಿಸ್ ಕೊಟ್ಟು ಇದು ಕೊಟ್ಟು ನಾನು ಟ್ವೆಂಟಿ ತ್ರೀನಾಗೆ ನಾನು ಅವ್ರಿಗೆ ಮಾಡಿಕೊಟ್ಟಿದ್ದು ಟ್ವೆಂಟಿ ಟುವೆಲ್ನಾಗೆ ಚಿಕ್ಕಜಾಲದಲ್ಲಿ ಸಬ್ ರಿಜಿಸ್ಟರ್ನಾಗೆ ರಿಜಿಸ್ಟರ್ ಅಗ್ರಿಮೆಂಟು ಒಂದು ರಿಜಿಸ್ಟರ್ಡು ಜಿ ಪೇ ಮಾಡಿಕೊಟ್ಟೆ. ಆಮೇಲೆ ನೋಡ್ಕೊಂಡು ಫಿಫ್ಟೀನಾಗೆ ಅವ್ರು ಕೇಸ್ ಆಗಿದ್ರು. ಅವ್ರ ತಂದೆ ಕೇಸ್ ಆದಮೇಲೆ ಅವ್ರು ಕಾಂಪ್ರಮೈಸ್ ಆಗಿಲ್ಲ. ತಿರ್ಗಾ ಅದು ನಾನು ಪುನಃ ಟ್ವೆಂಟಿ ತ್ರೀನಾಗೆ ನಾನು ಬಿ ಟಿ ಎಮ್ ಲೇಔಟ್ನಾಗೆ ಹೋಗಿ ಅವ್ರಿಗೆ ನೋಟಿಸ್ ಕೊಟ್ಟು, ಪೇಪರ್ನಾಗೆ ಕೊಟ್ಟು, ಎಲ್ಲ ಕೊಟ್ಟು, ಈ ಬಿ ಟಿ ಎಮ್ ಲೇಔಟ್ನಾಗೆ ಅವ್ರ ಜಿ ಪಿ ಕ್ಯಾನ್ಸಲೇಷನ್ನು ಸಬ್ ರಿಜಿಸ್ಟರ್ನಾಗೆ ಮಾಡಿಕೊಟ್ಟಿರೋದು ಕೊಟ್ಟು, ತಿರ್ಗಾ ನೋಟಿಸನ್ನು ಕೊಟ್ಟೆ ಅವ್ರಿಗೆ. ಕೊಟ್ಟಿನೂ ಅವ್ರಿಗೆ ನೋಟಿಸ್ ತಿರ್ಗಾ ಆನ್ಸರ್ ಇಲ್ಲ ಅವ್ರದ್ದು. ಅದಾದಮೇಲೆ ತಿರ್ಗಾ ಇವರು ಈ ರಾಮೋಜಿಗೌಡಕ್ಕೆ ಬೇಕಂತ ರಾಮೋಜಿಗೌಡಕ್ಕೆ ಮುಚ್ಚಮಡಿಗೆ ಏನೈತೆ ಗೊತ್ತಿಲ್ಲ ನನಗೆ. ಅದು ಪ್ರಾಪರ್ಟಿ, ಮೇನ್ ರೋಡ್ ಪ್ರಾಪರ್ಟಿ, ಹತ್ತು ಕೋಟಿ ಇವಾಗ ಎಕರೆ. ಅದು ಹತ್ತು ಕೋಟಿ ಎಕರೆಗೆ ಐ ಅವರು ಎಷ್ಟು ಎಷ್ಟು ಕೊಟ್ಟಿದ್ದಾರೆ ಏನು ಗೊತ್ತಿಲ್ಲ. ಐದು ಕೋಟಿ ಅಡ್ವಾನ್ಸ್ ತೊಗೊಂಡ್ಬಿಟ್ಟಿದ್ದಾರೆ. ತೊಗೊಂಡ್ಬಿಟ್ಟು ರಾಮೋಜಿಗೌಡ ಹತ್ರ ಮಿಸ್ಗೈಡ್ ಮಾಡಿದ್ದಾರೆ. ರಾಮೋಜಿಗೌಡ ನನ್ನ ಹತ್ರ ನನಗೆ ಕರೆದು ಕರೆದ ಕರೆದು ನಾವು ಬಂದು ನನ್ನ ಎಚ್ ಆರ್ ಸಿ ಸಿ ಲೇಔಟ್ನಾಗೆ ಆಫೀಸ್ ಐತೆ, ಸೆಟಲ್ ಮಾಡೋಣ ಅಂತ ಹೇಳ್ದ. ನಾನು ಹೇಳಿದೆ, ಸರ್, ನೀನು ನಾನು ನಿಮಗೆ ಅದು ಇದು ಜಮೀನು ಕೊಟ್ಟಿಲ್ಲ, ಕೊಟ್ಟಿರೋದು ಅವ್ರದ್ದು, ಅವ್ರಿಗೆ ಹೋಗಿ ಮಾತಾಡಿ ಸರ್, ನಾನು ಅಲ್ಲಿ ಬರೋದಿಲ್ಲ. ನೀವು ಬರಬೇಕಂದ್ರೆ ಅವ್ರಿಗೆ ಶ್ರೀದೇವಿಗೂ ಅವ್ರ ಹಸ್ಬೆಂಡ್ಗೆ ಜಗನ್ನಾಥ್ಗೆ ಇಬ್ಬರು ಕರ್ಕೊಂಡು ನಮ್ಮ ಮನೆ ಹತ್ರ, ನನ್ನ ಆಫೀಸ್ ಹತ್ರ ಬಂದು ಸರ್, ಇಲ್ಲಿ ಮಾತಾಡೋಣ, ನಾನಲ್ಲಿ ಬರೋದಿಲ್ಲ ಸರ್ ಅಂತ ಹೇಳಿದೆ. ಬರೋದಿಲ್ಲ ಅಂತ ನನಗೆ ಗೊತ್ತು, ಯಾವ ಥರ ಮಾಡಬೇಕು ಅಂತ ಇವರು ಹೇಳಿ ಈ ಥರ ನಾಟಕ ಮಾಡಿ ಈ ಥರ ನಮಗೆ ಅವಮಾನ ಮಾಡ್ತಾಯಿದ್ದಾರೆ. ದಯವಿಟ್ಟು ನಮಗೆ ಸಹಾಯ ಮಾಡಬೇಕು ಎಲ್ಲರೂ ಸೇರಿ ನೀವು. ಇವರು ಒಂದು ಪಾಲಿಟಿಷಿಯನ್ ಅಂತ ಇವರು ನಮಗೆ ಗೊತ್ತಾಯಿತು, ಇವ್ರ ಮನೆ ಜಿಗ್ನಿ ಅಂತ. ಇವರು ಒಂದು ಪಾಲಿಟಿಷಿಯನ್ನು, ಒಂದು ಲೀಡರ್ ಅಂತೆ. ಇವಾಗ ಇದು ಎಮ್ ಎಲ್ ಸಿ ನಿಂತ್ಕೊಂಡು ಕ್ಯಾಂಡಿಡೇಟ್ ಅಂತ ಇವರು. ಇವ್ರು ಹೋಮ್ ಮಿನಿಸ್ಟರ್ಗೆ ಇವ್ರಿಗೆ ಅವ್ರಿಗೆ ಫೋನ್ ಹೊಡಿತಾರೆ, ಹೊಡೆದು ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಸರ್, ಡಾಕ್ಯುಮೆಂಟ್ ನೋಡಿ, ಫಸ್ಟು ಡಾಕ್ಯುಮೆಂಟ್ ಚೆಕ್ ಮಾಡಿ. ಆ ಹೋಮ್ ಮಿನಿಸ್ಟರ್ಗೆ ಏನು ಗೊತ್ತಾಗ್ತದೆ ಸರ್? ನಾನು ಹೇಳಿ ಹೇಳಿ ಹೋಗಿ ಹೇಳಿದ್ರೆ ಅವರೂ ಮಾಡ್ತಾರೆ ಫೋನು. ಹಾಂ, ಇವ್ರು ತೊಂದರೆ ಆಗೋದು ಒಂದು ನಾವು ನಾರ್ಮಲ್ ಒಂದು ಮನುಷ್ಯನಿಗೆ ತೊಂದರೆ ಆಗ್ತದೆ. ಹಾಂ, ಈ ಥರ ಐತೆ ಸರ್. ಈ ಟಿ ವಿನ ಕೊಟ್ಟು ನನ್ನ ಹೆಸರು ಕೆಟ್ಟಾಕಿ ಎಲ್ಲ ಎಲ್ಲ ಅಧ್ವಾನ ಮಾಡಿಬಿಟ್ಟಿದ್ದಾರೆ. ಪ್ಲೀಸ್, ನಂದು ಹೆಲ್ತೂ ಅರವತ್ತು ವರ್ಷ ಇವಾಗ, ಅರವತ್ತು ನನಗೆ ಬಿ ಪಿ ಐತೆ, ಹಾಂ, ಶುಗರ್ ಐತೆ, ಹಾರ್ಟ್ ಐತೆ, ಎಲ್ಲ ಐತೆ ಸರ್. ಇವಾಗ ಈ ಏಜ್ನಾಗೆ ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಎಲ್ಲರೂ ಸೇರಿ ನೀವು ರಕ್ಷಣೆ ಕೊಡಬೇಕು. ಏನೈತೆ ಇದು ನಿಜ ಆಚೆ ಬರಬೇಕು. ನಿಜ ಏನೈತೆ ಆಚೆ ಬಂದರೆ ನನಗೂ ಸಂತೋಷ. ಏನು ನಾನು ನಾನು ಏನಾರ ಸುಳ್ಳು ಹೇಳ್ತಾ ಇದ್ದರೆ ನನಗೆ ಶಿಕ್ಷೆ ಕೊಡಲಿ, ನಾನು ಅದಕ್ಕೆ ಒಪ್ಕೊತೀನಿ. ಇದು ಪೇಪರ್ಸ್ ನೋಡಿ ಸರ್, ಇದಕ್ಕೆ ಏನೈತೆ ನ್ಯಾಯ ಮಾಡಿ ಸರ್, ಪ್ಲೀಸ್, thanks.